ನಮ್ಮಮ್ಮ ಬ್ರೋ.
ನನ್ನ ಧರ್ಮಪತ್ನಿ.
ಸೊ ಫ್ರೆಂಡ್ಸು.
ನನ್ನಪ್ಪ.
ನಮ್ಮಣ್ಣ, ನಮ್ಮ
ನನ್ನ ಅಕ್ಕ.
ನಮ್ಮಪ್ಪ.
ನಮ್ಮ ಪಪ್ಪ, ನಮ್ಮಮ್ಮ ಇಬ್ರು.
ಯಾವಾಗಲೂ ಜೊತೆಲಿರೋದೇ ಅಪ್ಪ ಅಮ್ಮ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮದು ಯಾವುದೇ ಸಿಚುವೇಶನ್ ಇದ್ರು, ಪಾಸಿಟಿವ್ನೋ ನೆಗೆಟಿವ್ನೋ, ಯಾವುದನ್ನು ಕೇರ್ ಮಾಡದೆ ನಿಮ್ಮ ಜೊತೆ ಬ್ಲೈಂಡಾಗಿ ಬಂದು ನಿಲ್ಲೋ ವ್ಯಕ್ತಿ ಯಾರು?
ನನ್ನ ಜೊತೆಗೆ ಕಷ್ಟಕ್ಕಾಗಲಿ, ಸುಖಕ್ಕಾಗಲಿ, ಸಂತೋಷಕ್ಕಾಗಲಿ, ದುಃಖಕ್ಕಾಗಲಿ, ಎಲ್ಲ ಸಿಚುವೇಶನ್ನಲ್ಲಿ ನನ್ನ ಜೊತೆಗೂಡಿ ನಿಲ್ತಕ್ಕಂಥವಳು ನನ್ನ ಧರ್ಮಪತ್ನಿ ವಿದ್ಯಾಲಕ್ಷ್ಮಿ.
ಕೈ ಹಿಡಿದು ನಡೆಸೋ.
ಸೊ ಫ್ರೆಂಡ್ಸು ಯಾವುದೇ ಇದರಲ್ಲೂ ಅಷ್ಟೇ, ಒಂದು ಕಷ್ಟಕ್ಕೂ ಆದರೂ ಹೆಲ್ಪ್ ಮಾಡ್ತಾರೆ. ಏನೇ ಇದು ಅಂದ್ರೂ ಒಂದು ಸ್ಪಂದಿಸ್ತಾರೆ. ಮಗ ಏನು ಕಷ್ಟ ಇಲ್ಲ ಅಂದ್ರೆ ಬರೋ ಅಂತಂದರೆ ಬರ್ತಾರೆ. ಹೆಲ್ಪಿಂಗ್ ನೇಚರ್ ಮೊದಲು ಬರೋದೇ ಅವರು.
ಬಾಳಿಗರ್ಥ ಕೊಡುವ.
ನಾನು ಯಾವುದೇ ಸಿಚುವೇಶನ್ ಇದ್ರು, ನಾನು ಯಾವುದೇ ಕಷ್ಟದಲ್ಲಿದ್ರು ನನ್ನ ಜೊತೆ ನಿಲ್ಲೋದು ನನ್ನಪ್ಪ.
ಆ ತಂದೆ ಪಯಣ ಬೇಕು.
ಇದೇ ಲಾಸ್ಟ್ ಇಯರು ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆಗಿ ಬರಬೇಕಾದ್ರೆ ಫೋನ್ ಮಾಡಿದೆ, ಹಿಂಗೆ ಹಿಂಗೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದೀನಿ ಬನ್ನಿ ಅಂತ. ಆ ಸಿಚುವೇಶನ್ ನಮ್ಗೆ ಯಾರೂ ಆಗಿಲ್ಲ, ನನ್ನ ತಂದೆ ಒಬ್ಬರೇ ಬಂದಿದ್ದು. ನಮ್ಮ ನಮ್ಮಪ್ಪ ನನ್ನ ಜೊತೆ ಇರ್ತಾರೆ ಯಾವಾಗಲೂ.
ಸರ್, ನಮ್ಗೆ ಯಾವುದೇ ಕಷ್ಟ ಬಂದ್ರೂ ನಮ್ಮಣ್ಣ ನಮಗೆ ಜೊತೆಯಾಗಿ ನಿಂದಿರ್ತಾನೆ. ಇವತ್ತು ಬೆಂಗಳೂರಿಗೆ ಬರಬೇಕಾದ ಕಾರಣ ನಮ್ಮ ಅಣ್ಣನೇ.
ಸರಿ ತಪ್ಪು ತಿಳಿಸೋ.
ನನ್ನ ಅಕ್ಕ.
ಸಿಚುವೇಶನ್ ನಮ್ಮ ಹತ್ರ ಶೇರ್ ಮಾಡ್ಬೋದು.
ನನ್ನ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮ್ ನನಗೆ ಆಗಿದೆ. ಅದು ಆ- ಆ ಎಲ್ಲ ಪ್ರಾಬ್ಲಮಲ್ಲಿ ನನ್ನ ಅಕ್ಕ ಒಬ್ಳು ನನ್ನ ನನ್ನ ಜೊತೆ ಯಾವಾಗಲೂ ಇರ್ತಿದ್ಲು.
ವಾಗಿ ಬರುವ ನೆರಳ.
ನಂದು ಯಾವುದೇ ಕಷ್ಟ ಬಂದರೂ, ಏನೇ ಇದ್ರು ನನ್ನ ಜೊತೆ ನಿಂತು ಸಪೋರ್ಟ್ ಮಾಡ್ತಾರೆ ನಮ್ಮಮ್ಮ.
ಯಾವುದಾದ್ರೂ ಒಂದು ಸಿಚುವೇಶನ್ ನಿಮ್ಮ ಲೈಫಲ್ಲಿ ಆಗಿರೋದು, ಯಾರೂ ಬರದೇ ಇದ್ದಾಗ ನಿಮ್ಮ ತಾಯಿ ಬಂದು ನಿಂತಿದ್ದ ಜಾ ಸ್ಥಿತಿ ಯಾವ್ದಾದ್ರು ಇದೆಯಾ?
ಒಂದು ಟೈಮು ಕಾಲೇಜಲ್ಲಿ, ಸ್ಕೂಲಲ್ಲಿ ಜಗಳ ಆಗಿತ್ತು. ಸೆವೆಂತಲ್ಲಿ ಸ್ಕೂಲಲ್ಲಿ ಜಗಳ ಆಗಿತ್ತು. ಆ ಸಿಚುವೇಶನಲ್ಲಿ ಯಾರೂ ಇರಲಿಲ್ಲ ನನಗೆ. ನಮ್ಮಮ್ಮ ನನ್ನ ಕರ್ಕೊಂಡು ಹೋಗಿ ಬರೋಕ್ಕೆ ದಿನ ಬರ್ತಾರೆ, ನಡ್ಕೊಂಡು ಬರ್ತಾರೆ. ಅವರೇ ಬಂದು ಎಲ್ಲ ಮಾ- ಮಾತಾಡಿ ಕಮ್ಮಿ ಮಾಡಿಸಿ ಕರ್ಕೊಂಡು ಹೋಗ್ತಾರೆ.
ಕೈ ಹಿಡಿದು ನಡೆಸೋ.
ನಮ್ಮ ಪಪ್ಪ, ನಮ್ಮಮ್ಮ ಇಬ್ಬರು. ಕಾಲೇಜ್ನಲ್ಲಿ ಒಂದು ಸುಮ್ ಪ್ರಾಬ್ಲಮ್ ಆದಾಗ ನಮ್ಮ ಪಪ್ಪನೇ ಬಂದೆಲ್ಲ ಸಾರ್ಟ್ ಔಟ್ ಮಾಡಿದ್ರು. ಅವರೇ ನನ್ನ ಜೊತೆಗೆ ನಿಂತಿದ್ರು. ನಾನು ಒಂದು ಇಂಜಿನಿಯರಿಂಗ್ ಒಂದು ಬ್ಯಾಕ್ ಉಳಿದಾಗೂ ನನಗೆ ಅವರೇ ಸಪೋರ್ಟ್ ಮಾಡಿದ್ದು. ಯಾವ ಪ್ರತಿಯೊಂದು ಟೈಮಲ್ಲೂ ನನಗೆ ಅವರೇ ಎಲ್ಲ ಇದಾಗಿದ್ದು.
ಬಾಳಿಗರ್ಥ ಕೊಡುವ.
Parents, especially mother. ನಾನು ಯಾವುದೇ ಪ್ರಾಬ್ಲಮ್ ಇದ್ದಾಗ, ನಾನು ಫುಲ್ ಲೋ ನನ್ನ ಇದ್ರಾಗಿದ್ದಾಗ ಮಮ್ಮಿನೇ ನಂಗೆ ಯಾವಾಗೂ ನನ್ನ ಬೆನ್ನಿಂದ ನಿಂತಿದ್ದು, ಸಪೋರ್ಟ್ ಮಾಡಿದ್ದು.
ಒಂದು ಅಪ್ಪುಗೆ ಅಪ್ಪ.
ಒಬ್ಬರು ಅನ್ನೋಕ್ಕಾಗಲ್ಲ. ನನ್ನ ಲೈಫಲ್ಲಿ ಎಲ್ಲದಕ್ಕೂ ಇಲ್ಲಿವರೆಗೂ ಸಪೋರ್ಟಾಗಿ ನಿಂತಿರೋದು ನಮ್ಮ ಅಮ್ಮ ಒಬ್ಬರೇ. ಅದು ಬಿಟ್ಟರೆ ನನ್ನ ಫ್ರೆಂಡ್. ಎಲ್ಲ ಡೌನಲ್ಲಿ, ಅಪ್ಸಲ್ಲಿ, ಎಲ್ಲದರಲ್ಲೂ ನನ್ನ ಫ್ರೆಂಡೇ ಇರೋದು.
ಆಬ್ವಿಯಸ್ಲಿ ಅಪ್ಪ ಅಮ್ಮ ನಿಂತ್ಕೊಂಡೇ ನಿಂತ್ಕೋತಾರೆ ಎಲ್ಲ ಸಿಚುವೇಶನಲ್ಲೂ. ಬಟ್ ನನ್ನ ಲೈಫಲ್ಲಿ ಸ ಗೊತ್ತಿಲ್ದಿರ ಸಿಕ್ಕಿದ ಫ್ರೆಂಡ್ ಅಂದರೆ ಅದು ನನ್ನ ಫ್ರೆಂಡೇ. ನನ್ನ ಜೊತೇಲಿ ನಿಂತು ನನ್ನ ಡಿಪ್ರೆಷನಿಂದ ಆಚೆ ತಂದಿದ್ದೆ ನನ್ನ ಫ್ರೆಂಡು.
ಬೆಂತಟ್ಟಿ ಬೆಳೆಸೋ.
ಅಕ್ಕ ಮತ್ತು ಅಮ್ಮ. ಡ್ಯಾಡ್ ಇಲ್ಲದೆ ಇರುವಾಗ ಇವರಿಬ್ಬರು ಜೊತೆಯಲ್ಲಿದ್ದರು. ನಾವೆಲ್ಲ ಜೊತೆಗೆ ನಿಂತ್ಕೊಂಡು ಫೇಸ್ ಮಾಡಿದ್ವಿ.
ಹೈದ್ರಾಬಾಡಲ್ಲಿದ್ವಿ. ಆಗ ನಮಗೆ ಅಂದರೆ ಜಾಬ್ ಪರ್ಪಸ್ ಮೇಲೆ ಹೋಗಿದ್ವಿ. ನಮ್ಮ ಹತ್ರ ಅಮೌಂಟ್ ಯಾರೂ ಇರಲಿಲ್ಲ. ಸೊ ಯಾರೂ ಎಲ್ಪ್ ಮಾಡಲಿಲ್ಲ. ಎಲ್ರಿಗೂ ಕೇಳಿದ್ವಿ. ನಮ್ಮ ಹಸ್ಬೆಂಡೇ ಯಾರು ಬರದೇ ಇದ್ದು ಸಿಚುವೇಶನಲ್ಲಿ ಕೂಡ ಅವರೇ ನನಗೆ ಇದು.
ನಮ್ಮ ಫ್ಯಾಮಿಲಿಲೆಲ್ಲ ಬೇಡ ಬೇಡ ಅಂತ ಅಂತ ಅಂತಿದ್ರು ನಾನು ಓದೋದಕ್ಕೆ. ಬಟ್ ನಮ್ಮ ಅಪ್ಪ ಅಮ್ಮ ಯಾವ ಥರನೂ ಆ ಥರ ಅಂದಿಲ್ಲ, ಓದಲಿ ಬಿಡು ಅಂತ ಕಳಿಸಿದ್ದಾರೆ ಅಷ್ಟೇ.
ಏನಾದರೂ ಇರಬೇಕಂದ್ರೆ ಫಸ್ಟ್ ಹೇಳೋದೇ ನಮ್ಮ ಅಪ್ಪಗೆ. ಏನಾದರೂ ಇದ್ದರೆ ಅಂಥ ಸಿಚುವೇಶನ್, ಎಲ್ಲ ಸಿಚುವೇಶನಲ್ಲೂ ನಮ್ಮಪ್ಪ ನನ್ನ ಜೊತೆ ನಿಂತಿದ್ದಾರೆ.
ಡಿಗ್ರಿ ಮುಗಿದಾದ್ಮೇಲೆ ನಮ್ದು ಬೇಗನೆ ಮದುವೆ ಆಯಿತು. ಸೊ ಕೆಲಸ ಇರಲಿಲ್ಲ, ಕೆಲಸ ಹುಡುಕ್ತಾ ಇದ್ವಿ. ಆ ಟೈಮಲ್ಲಿ ಸಪೋರ್ಟಿವ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಹೆಂಡತಿ. ಇವಾಗ ಕೆಲಸ ಇದೆ, ಟೀಮ್ ಲೀಡರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಅದೇ ಥರ ಸಪೋರ್ಟ್ ಕೂಡ ಕೊಡ್ತಾ ಇದ್ದಾರೆ.
ಸ್ನೇಹದ ಕಡಲಲ್ಲಿ ಆ, ಧಾರಾವಾಹಿನ ನೋಡಲಿಕ್ಕೆ ನಾವು ನಿರೀಕ್ಷೆಯಲ್ಲಿದ್ದೇವೆ.
ಸ್ನೇಹದ ಕಡಲಲ್ಲಿ ಸೀರಿಯಲ್ ಪ್ರೋಮೋ ನೋಡಿದ್ದೀವಿ.
ಅದನ್ನು ನಾವು ನೋಡೋಕ್ಕೆ ಕಾಯ್ತಾ ಇದ್ದೀವಿ. ಬಟ್ ಎಲ್ಲರೂ ಕನ್ನಡಿಗರು ಎಲ್ಲರೂ ನೋಡಿ.
ಸ್ನೇಹದ ಕಡಲಲ್ಲಿ ಸೀರಿಯಲ್ ನಿಮ್ಮ ಮುಂದೆ ಬರ್ತಿದೆ, ನಾನು ಕೂಡ ಅದನ್ನ ನೋಡೋದಕ್ಕೆ ಕಾಯ್ತಿದ್ದೀನಿ.
ಸ್ನೇಹದ ಕಡಲಲ್ಲಿ ಸೀರಿಯಲ್ ಪ್ರೋಮೋ ನೋಡಿದ್ದೀನಿ, ಚೆನ್ನಾಗಿದೆ, ನೀವು ಎಲ್ಲ ನೋಡಿ.
ಸ್ನೇಹದ ಕಡಲಲ್ಲಿ ಧಾರಾವಾಹಿನ ನೋಡೋಕ್ಕೆ ಕಾಯ್ತಾ ಇದ್ದೀವಿ.
ಸ್ನೇಹದ ಕಡಲಲ್ಲಿ ಸೀರಿಯಲ್ನ ಮಿಸ್ ಮಾಡದೆ ನೋಡ್ತೀವಿ.
ಸ್ನೇಹದ ಕಡಲಲ್ಲಿ ಸೀರಿಯಲ್ ಬರ್ತಿದೆ, ಅದು ನೋಡೋದಕ್ಕೆ ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ ನಾವೆಲ್ಲರೂ. All the best.
Snehada Kadalalli, Snehada Kadalalli.